Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಫ್ರೈಡೇ ಮಾರ್ನಿಂಗ್ ಟೆನ್ ತರ್ಟಿಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ಆ, ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಆರ್ಮಿ ಕ್ಯಾಂಟೀನಿಗೆ. ಅಲ್ಲಿ ಏನೆಲ್ಲ ಸಿಗುತ್ತೆ, ನಾನು ಏನೆಲ್ಲ ಶಾಪ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗ್ರೋಸರೀಸ್ ಎಲ್ಲ ಖಾಲಿಯಾಗಿತ್ತು, ಟೂ ಮಂತ್ಸಿಂದ ನಾನು ಹೋಗೇ ಇರಲಿಲ್ಲ ಕ್ಯಾಂಟೀನಿಗೆ. ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆ, ಬನ್ನಿ, ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಬೇಕಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ, ಮಾಡ್ಬೋದಾ ಅಂತ. ಆ, ಮಾಡ್ಬೋದು ಅಂದರೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದು ಏನೆಲ್ಲ ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆರ್ಮಿ ಫ್ಯಾಮಿಲೀಸಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಏನು ಸಿಗುತ್ತೆ ಅಂತ. ಮ- ಬೇರೆಯವರಿಗೆಲ್ಲ ಏನು ಸಿಗುತ್ತೆ ಅನ್ನೋದು ಒಂದು ಕ್ಯೂರಿಯಸ್ ಆಗಿರ್ತಾರೆ. ಹಾಗಾಗಿ ನಾನು ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಮೈಸೂರಲ್ಲಿ ಮೂರು ಕ್ಯಾಂಟೀನ್ ಇದೆ. ಸ್ವಲ್ಪ ಏರ್ಫೋರ್ಸ್ ಕ್ಯಾಂಟೀನೇ ದೊಡ್ಡದು, ಹಾಗಾಗಿ ಅಲ್ಲಿ ಗ್ರೋಸರೀಸ್ ಎಲ್ಲ ಬಂದಿದೆ ಅಂತ ಮೆಸೇಜ್ ಬಂದಿತ್ತು. ನಾನಿವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇನ್ನೂ ಎರಡು ಕ್ಯಾಂಟೀನ್ ಇದೆ, ಎನ್ ಸಿ ಸಿ ಕ್ಯಾಂಟೀನು ಮತ್ತು ಇನ್ನೊಂದು ಯಾವುದು ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಟೀನು. ಇವಾಗ ನಾನು ಹೋಗ್ತಾ ಇರೋದು ಏರ್ಫೋರ್ಸ್ ಕ್ಯಾಂಟೀನಿಗೆ. ಅದು ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇದೆ. ನಮ್ಮ ಮನೆಯವ್ರು ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಕೆಲಸ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ, ನಾ- ಇವಾಗ ಹೋಗೋಣ. ಏನೆಲ್ಲ ಸಿಗುತ್ತೆ, ಏನೆಲ್ಲ ಶಾಪ್ ಮಾಡ್ಬೋದು ಅನ್ನೋದನ್ನ ನಾನು ಬಂದಮೇಲೆ ತೋರಿಸ್ತೀನಿ, ನಾನು ಏನೆಲ್ಲ ತೊಗೊಂಡು ಬಂದೆ ಅಂತ. ಬನ್ನಿ, ಸ್ಟಾರ್ಟ್ ಮಾಡೋಣ.
ನಾನಿವಾಗ ಹೊರಟಿದ್ದೀವಿ. ನಮ್ಮನೆಯಿಂದ ಸ್ವಲ್ಪ ದೂರನೇ ಇದೆ. ನಮ್ಮನೆಯವರು ಟೆನ್ ತರ್ಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ದೆ ಲೆವೆನ್ ಫಿಫ್ಟೀನ್ ಆಗಿತ್ತು. ಆ ಟೈಮಲ್ಲಂತೂ ಸಖತ್ ರಶ್ ಇರುತ್ತೆ ನಂಗೆ ಗೊತ್ತಿತ್ತು. ಅವತ್ತು ತಾನೇ ಸಾಮಾನು ಬಂದಿತ್ತು ಕ್ಯಾಂಟೀನಲ್ಲಿ. ಮೈಸೂರಲ್ಲಿ ಆಗ್ಲೇ ದಸರಾ ಏನಂತಾರೆ ವೈಬ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಪೇಂಟ್ಸ್ ಎಲ್ಲ ಮಾಡ್ತಿದ್ದಾರೆ. ಈ ಕಡೆ ಎಲ್ಲ ಬಂದಿದೆಯಲ್ಲ ಮರಗಳು, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಎಲ್ಲ ಕಡೆ ಪೇಂಟ್ ಮಾಡ್ತಿದ್ರು. ಸರ್ಕಲ್ಗಳೆಲ್ಲ ಇದೆಯಲ್ಲ, ಅಲ್ಲೂ ಕೂಡ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ರು, ಕ್ಲೀನ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೇನ್ ಸ್ಟಾರ್ಟ್ ಆಯ್ತಲ್ಲ, ಇನ್ ಒನ್ ಮಂತ್ ಇದೆ. ಒನ್ ಮಂತು ಇಲ್ಲ ಅನ್ಸುತ್ತೆ, ಆ ಇನ್ ಟ್ವೆಂಟಿ ಡೇಸ್ ಇದೆ ಅಷ್ಟೇ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ತರ ಪೇಂಟಿಂಗ್ಸ್ ಎಲ್ಲ ಮಾಡಕ್ಕೆಲ್ಲ ಕಟ್ಕೊಂಡ್ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ನೋಡಿದ್ರೆ ಎಷ್ಟು ರಶ್ ಇತ್ತು ಅಂತ ಅಂದ್ರೆ ಹೇಳ್ಬಾರ್ದು, ಅಷ್ಟೊಂದ್ ರಶ್ ಇತ್ತು. ಆ ತುಂಬಾನೇ. ಇಲ್ಲೂ ಅಷ್ಟೇ ಗ್ಲಾಸ್ ಹೌಸ್ ಅಲ್ಲಿ ಆ ಫ್ಲವರ್ ಶೋ ಆಗುತ್ತೆ. ನಾನ್ ಬರ್ತೀನಿ, ನಾನ್ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಮಕ್ಳಿಗೆ ಕೂಡ ದಸರಾ ಹಾಲಿಡೇಸ್ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ತೋರಿಸ್ತೀನಿ ನಾನ್ ನಿಮ್ಗೆ ಎಲ್ಲ. ಆ, ನಮ್ಮ ಅತ್ತೆ ಕರೀತಾ ಇದಾರೆ ಹಬ್ಬಕ್ ಬನ್ನಿ ಅಂತ. ಆದ್ರೆ ಪಾಪು ಅಲ್ಲಿ ಇರಲ್ಲ, ನಮ್ಮ ಮನೆಯವ್ರು ಬಂದಿಲ್ಲ ಅಂದ್ರೆ. ನಮ್ಮ ಮನೆಯವ್ರು ಬೇರೆ ಪೊಲೀಸು, ಎಲ್ ರಜಾ ಕೊಡ್ತಾರೆ ಅಲ್ವಾ ದಸರಾ ಟೈಮಲ್ಲಿ. ಹಾಗಾಗಿ ನಾವು ಹೋಗಕ್ ಆಗಲ್ಲ ಊರಿಗೆ. ಇಲ್ಲೇ ಇರ್ತೀನಿ ನಾನು, ಆದಷ್ಟು ಎಲ್ಲ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ನಾನು ಇವಾಗ ಕ್ಯಾಂಟೀನ್ ಒಳಗಡೆ ಬಂದಿದ್ದೀನಿ, ಏರ್ ಫೋರ್ಸ್ ಕ್ಯಾಂಟೀನಿಗೆ ನಾನ್ ಬಂದಿರೋದು ಇವಾಗ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದಾರೆ ಗೊತ್ತಾ. ಹ್ಮ್, ತುಂಬಾ ರಶ್ ಇತ್ತು. ಆಗ್ಲೇ ಟೋಕನ್ ಹಂಡ್ರೆಡ್ ಕಂಪ್ಲೀಟ್ ಆಗಿ ಮತ್ತೆ ಒನ್ ಇಂದ ಸ್ಟಾರ್ಟ್ ಆಗಿತ್ತು. ಇವಾಗ ಆಗ್ಲೇ ಸಿಕ್ಸ್ಟಿ ಸೆವೆಂಟಿ ಹೋಗ್ತಾ ಇತ್ತು ಇಲ್ಲಿ. ಆ, ನನ್ ಟೋಕನ್ ನಂಬರ್ ಬಂದ್ಬಿಟ್ಟು ಫೋರ್ಟೀನ್.
ಹಾ ಫಸ್ಟ್ ಹಂಡ್ರೆಡ್ ಫುಲ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಇನ್ನ ಆಗಿರ್ಲಿಲ್ಲ, ಅವರು ತುಂಬಾ ವೇಟ್ ಮಾಡ್ತಾ ಇದ್ರು. ಮತ್ತೆ ಇನ್ನ ಒನ್ ಇಂದ ಸ್ಟಾರ್ಟ್ ಮಾಡಿದ್ರು ಟೋಕನ್. ಇವಾಗ ನೋಡ್ತಾ ಇರ್ಬೋದು, ನಾನು ಒಳಗಡೆ ಬಂದಿದ್ದೀನಿ. ತುಂಬಾ ವೇಟ್ ಮಾಡಿದ್ವಿ. ತುಂಬಾ ರಶ್ ಇದ್ದಿದ್ರಿಂದ ಬಿಲ್ಲಿಂಗು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹಾಗೆ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನ ತಗೊಂಡಿದೀನಿ. ನಾನ್ ಮನೆಗ್ ಬಂದ್ಮೇಲೆ ಏನೆಲ್ಲ ತಂದೆ, ಏ- ಏನೇನೆಲ್ಲ ಇದೆ ಅಂತ ಹೇಳ್ತೀನಿ. ಎಲ್ಲ ಐಟಮ್ಸ್ ಸಿಗುತ್ತೆ. ಎಲೆಕ್ಟ್ರಿಕ್ ಐಟಮ್ ಇರ್ಬೋದು, ಈಗ ಮಕ್ಕಳಿಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಬಟ್ಟೆಗಳು ಕೂಡ ಸಿಗುತ್ತೆ. ಇವಾಗ ಟವಲ್ಸು, ನ್ಯಾಪ್ಕಿನ್ಸು, ಚಿಕ್ಕ ಚಿಕ್ಕದು ಲೆಗಿನ್ಸ್ ಆಗಿರ್ಬೋದು, ಬನಿಯನ್ ಆಗಿರ್ಬೋದು, ಎಲ್ಲ ಸಿಗುತ್ತೆ ಇವಾಗಂತೂ ಕ್ಯಾಂಟೀನ್ ಅಲ್ಲಿ. ಈ ಸರಿ ಅಂತೂ ಚೇರ್ಸ್ ಎಲ್ಲ ಇತ್ತು. ಇದ್ ನೋಡಿರ್ಬೋದು, ಆ, ಯಾರಾದ್ರೂ ಇವಾಗ ಗಿಫ್ಟ್ ಮಾಡ್ತಾರಲ್ವಾ ಪಾಪುಗಳಿಗೆ, ನ್ಯೂ ಬಾರ್ನ್ ಬೇಬೀಸಿಗೆ, ಆ ತರದ ಕಿಟ್ ಎಲ್ಲ ಇತ್ತು. ಇವಾಗಂತೂ ಮಾಮಾ ಅರ್ತ್ ಪ್ರಾಡಕ್ಟ್ಸ್ ಅಂತೂ ಎಲ್ಲಾ ಕಡೆ ಸಿಗುತ್ತೆ, ಹಾಗೆ ಕ್ಯಾಂಟೀನ್ ಅಲ್ಲೂ ಸಿಗ್ತಾ ಇದೆ. ಮತ್ತೆ ಡೈಪರ್ಸು ಮಕ್ಕಳಿಗೆ, ಸೋಪು, ಶಾಂಪು, ಸರ್ಪು, ಆಮೇಲೆ ಪಾತ್ರೆ ತೊಳೆಯೋ ಸೋಪು, ಎಲ್ಲ ಎಲ್ಲಾ ತರ ಸೋಪ್ಗಳು ಸಿಗುತ್ತೆ. ನಿಮಗೆ ಯಾವ್ದು ಬೇಕು ಅದನ್ನ ತಗೊಬೋದು ನಾವು. ಇವಾಗ ನೋಡಿ, ನಾನು ಇಲ್ಲಿ ಇವಾಗ ಬಂದಿರೋ ಸೆಕ್ಷನ್ ಗ್ಯಾಸ್ ಸ್ಟವ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಮತ್ತೆ ಹಾಲ್ ಕಾಯಿಸೋದು ಪಾತ್ರೆ ಸಿಗುತ್ತಲ್ಲ ಅದು, ಫ್ಯಾನ್ಸು, ಮಕ್ಕಳಿಗೆಲ್ಲ ಚಾಕ್ಲೇಟ್ಸು, ಬ್ರಷ್, ಟೂತ್ ಪೇಸ್ಟು, ಹೆಲ್ಮೆಟ್ ಇಂದ ಹಿಡಿದು ಎಲ್ಲಾ ತರ ಇತ್ತು. ಈ ಸರಿ ಅಂತೂ ಕಲೆಕ್ಷನ್ ತುಂಬಾ ಆಗಿತ್ತು. ಆ, ನಾನೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನ ತಗೊಳಕ್ ಟ್ರೈ ಮಾಡಿದೀನಿ. Hand bags, trolley bags, watches ಎಲ್ಲ ಚೆನ್ನಾಗಿತ್ತು. ನಾನು ಹ್ಯಾಂಡ್ ಬ್ಯಾಗ್ ತಗೊಂಡೆ ಎರಡು, ಅದನ್ನು ಕೂಡ ನಾನು ಲಾಸ್ಟ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ನೋಡಿ ಹೇಗಿದೆ ಅಂತ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಸರಿ ಅಂತೂ ಎಷ್ಟು ಕಲೆಕ್ಷನ್ಸ್ ಆಗಿತ್ತು ಅಂದ್ರೆ, ಇದು ನ್ಯೂ ಕಲೆಕ್ಷನ್ಸ್ ಇರ್ಲಿಲ್ಲ. ಆ, ಯಾವ್ದು ಚೇರ್ಸ್ ಎಲ್ಲ ನಾನು ಯಾವಾಗ್ಲೂ ನೋಡಿರ್ಲಿಲ್ಲ. ಈ ಸರಿ ಅಂತೂ ಚೇರ್ಸ್ ಎಲ್ಲ ತುಂಬಾ ನ್ಯೂ ವೆರೈಟೀಸ್ ಎಲ್ಲ ಇತ್ತು ಜಾಸ್ತಿ. ನನಗೊಂದು ಕುಕ್ಕರ್ ಬೇಕಿತ್ತು, ಆದ್ರೆ ನಾನು ನೆಕ್ಸ್ಟ್ ಟೈಮ್ ತಗೊಳ್ಳೋಣ, ಈ ಸರಿ ತುಂಬಾ ಲಗೇಜ್ ಆಗ್ಬಿಡ್ತು, ಎಲ್ಲ ತಗೊಂಡ್ಬಿಟ್ನಲ್ವಾ ಜಾಸ್ತಿ ಅಂದ್ಬಿಟ್ಟು ಬಂದೆ. ನಾನಿಲ್ಲಿ ಇವಾಗ ಆಗಿದೆ ಎಲ್ಲ ಸಾಮಾನೆಲ್ಲ ತಗೊಂಡು ಇವಾಗ ಬಿಲ್ಲಿಂಗ್ ಮಾಡಿಸ್ಕೊಂಡು ಇಲ್ಲಿ ಚೆಕ್ ಮಾಡ್ತಾರೆ. ಆಮೇಲೆ ಅಲ್ಲೆಲ್ಲ ನಾವ್ ಒಳಗಡೆನೆ ಇಟ್ಬಿಟ್ಟು ಹೊರಗಡೆ ಬರ್ಬೇಕು. ಅವರು ಬಿಲ್ ಎಲ್ಲ ನೋಡಿ ಚೆಕ್ ಮಾಡಿ ನಮ್ಗೆ ಹೊರಗಡೆ ಕೊಡ್ತಾರೆ. ಅವಾಗ ನಾವು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ದು ಇವಾಗ ಶಾಪಿಂಗ್ ಮುಗ್ದಿದೆ, ಮನೆ ಕಡೆ ಬರ್ತಾ ಇದೀವಿ. ತುಂಬಾ ಇತ್ತು, ಹಾಗಾಗಿ ನಾವು ಟ್ರೋಲಿನೇ ಅಲ್ಲಿ ಗೇಟ್ ವರ್ಗೆ ತಗೊಂಡ್ ಬರ್ತಾ ಇದೀವಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರಾಯಲ್ ಮಾರ್ಟ್ ಅಂತ ಒಂದು ದೊಡ್ಡ ಮಾಲ್ ಆಗಿದೆ ಇವಾಗ ಮೈಸೂರಲ್ಲಿ, ಅದು ಕೂಡ ಅಲ್ಲೇ ಇದ್ದಿದ್ದು. ಫಸ್ಟ್ ಇಲ್ಲಿ ಡೆಕಾಥಾನ್ ಇತ್ತು, ಇವಾಗ ಗರುಡ ಮಾಲಿಗೆ ಶಿಫ್ಟ್ ಆಗಿದೆ. ಇಲ್ಲಿ ಒಂದ್ಸರಿ ಬರ್ಬೇಕು ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು. ಇವಾಗ ನಾನಿಲ್ಲಿ ಎಲ್ಲ ಲೇಔಟ್ ಮಾಡಿ ನಾನ್ ನಿಮ್ಗೆ ಶೇರ್ ಮಾಡ್ತಿದ್ದೀನಿ ಏನೆಲ್ಲ ತಗೊಂಬಂದಿದ್ದೀನಿ ನಾನು ಅಂತ. ಮಕ್ಳಿಗೆ ಬಿಸ್ಕೆಟ್ಸು, ಚಾಕ್ಲೇಟ್ಸು ಎಲ್ಲ ತಗೊಂಬಂದಿದ್ದೀನಿ. ಏನೇನ್ ತಗೊಂಬಂದಿದ್ದೀನಿ, ಅಲ್ಲಿ ನನಗೆ ಏನೇನ್ ಬೇಕಿತ್ತು ಅದನ್ನೆಲ್ಲ ತಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಸಾಮಾನಿಗೆ ಎಷ್ಟಾಯ್ತು ಅಂತಂದ್ರೆ nine thousand nine hundred and eighty rupees ಆಯ್ತು. ಟೆನ್ ಟ್ವೆಂಟಿ ರುಪೀಸ್ ಕಡಿಮೆ ಟೆನ್ ತೌಸಂಡಿಗೆ. ಇದೇ ನಾವು ಹೊರಗಡೆ ತಗೊಂಡಿದ್ದಿದ್ರೆ ಎಲ್ಲ ಒಂದು ಟ್ವೆಂಟಿ ತೌಸಂಡ್ ಆಗ್ತಿತ್ತು ಎಂ ಆರ್ ಪಿ ಆಗಿದ್ದಿದ್ರೆ. ನಮಗೆ ಅಲ್ಲಿ ಡಿಸ್ಕೌಂಟ್ ಇರುತ್ತೆ ಅಲ್ವಾ ಆರ್ಮಿ ಫ್ಯಾಮಿಲೀಸಿಗೆ, ಹಾಗಾಗಿ ನನ್ಗೆ ಇಷ್ಟು ಪ್ರೈಸ್ ಆಗಿದೆ.
ಎಕ್ಸೋ ಇದು ನನ್ಗೆ ಎರಡ್ ತಿಂಗಳ ಮೇಲೆ ಬರುತ್ತೆ ಐಟಮ್ಸು. ನಾನು ಎರಡ್ ತಿಂಗಳಾಗಿತ್ತು ಆಲ್ರೆಡಿ ಹೋಗಿ, ಇವಾಗ ಹೋಗಿದ್ದೀನಿ ಎರಡ್ ತಿಂಗಳಾದ್ಮೇಲೆ. ಕಲೆಕ್ಷನ್ಸ್ ಬಂದಾಗ್ಲೇ ಹೋದ್ರೆ ತುಂಬಾ ಎಲ್ಲ ಸಿಗುತ್ತೆ ನಿಮ್ ನಮ್ಗೆ ಏನೇನ್ ಬೇಕು ಅನ್ಕೊಂಡಿರ್ತೀವಿ ಅದೆಲ್ಲ. ಇನ್ನ ಇವಾಗ ಸಾಮಾನ್ ಬಂದಿದೆ ಅಲ್ವಾ, ಇನ್ನೊಂದ್ ಟೆನ್ ಡೇಸ್ ಬಿಟ್ಕೊಂಡು ಹೋದ್ರು ಅಲ್ಲಿ ಏನು ಸಿಗಲ್ಲ, ಅಷ್ಟು ಜನ. ಇವತ್ತೇ ಒಂದ್ two fifty three hundred mem ಇದ್ರು ಅಲ್ಲಿ.
ಈ ಸರಿ ಕ್ಯಾಂಟೀನಲ್ಲಿ ಬ್ಯಾಗ್ ಕೂಡ ಬಂದಿತ್ತು, ಹಾಗಾಗಿ ನಾನು ಅಲ್ಲೇ ಶಾಪ್ ಮಾಡ್ಕೊಂಡ್ಬಿಟ್ಟೆ. ಅಮ್ಮ ಗೌರಿ ಹಬ್ಬಕ್ಕೆ ಅಂತ ದುಡ್ಡು ಕೊಟ್ಟಿದ್ರಲ್ವಾ, ಈ ಸರಿ ಏನು ತಗೊಂಡಿರ್ಲಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೆ. ಬ್ಯಾಗೇ ತಗೊಬೇಕು ಅಂತ ನನ್ನ ತಂಗಿ ಹತ್ರ ನಾನು ಫಸ್ಟೇ ಹೇಳಿದ್ದೆ. ಅದೇ ಟೈಮಿಗೆ ಕರೆಕ್ಟಾಗಿ ಕ್ಯಾಂಟೀನಲ್ಲೂ ಬ್ಯಾಗ್ ಬಂದಿರೋದ್ರಿಂದ ನಾನು ಬ್ಯಾಗೇ ಪರ್ಚೇಸ್ ಮಾಡಿದ್ದೀನಿ ಎರಡು. ನೋಡಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆ. ಇದು ಸ್ಲಿಂಗ್ ಅನ್ಕೊಂಡೆ ಫಸ್ಟು, ಆದರೆ ಸ್ಲಿಂಗ್ ಬ್ಯಾಗ್ ಅಲ್ಲ, ಸ್ವಲ್ಪ ಲೆಂತ್ ಆಗಿ ಹೀಗೆ ಹ್ಯಾಂಡಿಗೆ ಹಾಕೊಬೋದು, ಆರಾಮಾಗಿ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇದೆ, ಈ ತರ ಇದೆ ಇದು. ಒಂದು ಸಿಂಗಲ್ಲು ಮತ್ತೆ ಇಲ್ಲೊಂದು ಸೇಫ್ಟಿ ಜಿಪ್ ಕೊಟ್ಟಿದ್ದಾರೆ ಒಳಗಡೆ. ಏನಾದರೂ ಇಟ್ಕೊಬೇಕಂದ್ರೆ ಇಲ್ಲಿ ಕ್ಯಾಶ್ ಎಲ್ಲ ಇಲ್ಲಿ ಇಟ್ಕೊಬೋದು. ಇಲ್ಲಿ ಫೋನ್ ಎಲ್ಲ ಹಾಕೊಬೇಕು ಅಂದ್ರೆ ಇಲ್ಲಿ ಹಾಕೊಬೋದು. ನೋಡಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ಇದು ಅಲ್ಲಿ ನೋಡಿದಾಗ. ಇಲ್ಲೂ ಕೂಡ ಬಂದ್ಮೇಲೆ ಚೆನ್ನಾಗಿದೆ. ಸ್ಲಿಂಗ್ ಅನ್ಕೊಂಡಿದ್ದೆ, ಆದ್ರೆ ಅದ್ ನೋಡಿದ್ರೆ ಈ ತರ ಹ್ಯಾಂಡ್ ಬ್ಯಾಗು ಚೆನ್ನಾಗಿದೆ, ಇಷ್ಟ ಆಯ್ತು. ಆರ್ ಪಿ ಬಂದ್ಬಿಟ್ಟು three thousand one ninety nine ಇದೆ. ನಮಗೆ ಎಷ್ಟಾಯಿತು ಅಂತ ಅಂದರೆ ಕ್ಯಾಂಟೀನಲ್ಲಿ ಕ್ಯಾಂಟೀನಲ್ಲಿ ಪ್ರೈಸ್ ಡಿಸ್ಕೌಂಟ್ ಇರುತ್ತಲ್ವ, ಹೇಳ್ತೀನಿ ನಾನು, ಬಿಲ್ ನೋಡಿಲ್ಲ ಇನ್ನೂ. ಮತ್ತು ಇದೊಂದು ಲೆವೀಸ್ದು ಇದೊಂದು ತಗೊಂಡೆ. ಈ ಥರ ನನ್ನ ಫ್ರೆಂಡ್ ಹತ್ರ ಇತ್ತು, ಇಲ್ಲಿ ಕ್ಯಾಂಟೀನಲ್ಲಿ ಬಂದಿರಲಿಲ್ಲ, ನಾನು ತಗೊಬೇಕಿತ್ತು. ಈ ಸರಿ ಬಂದಿತ್ತಲ್ವ, ಹೊರಗಡೆ ಏನು ಪರ್ಚೇಸ್ ಮಾಡೋದು, ಇಲ್ಲೇ ಡಿಸ್ಕೌಂಟ್ ಆಗುತ್ತಲ್ಲ ಅಂತ ನಾನು ಇಲ್ಲೇ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಕಂಪಾರ್ಟ್ಮೆಂಟ್ಸ್ ಇದೆ. ನನಗೆ ಮಕ್ಕಳಿರೋದ್ರಿಂದ ಎಲ್ಲೋಗ್ಬೇಕಾದ್ರೂ ಒಂದು ಡ್ರೆಸ್ ಇಟ್ಕೊತೀನಿ ಪಾಪುಗೆ, ಮತ್ತೆ ವಾಟರ್ ಬಾಟಲ್ಸ್ ಎಲ್ಲ ಇಟ್ಕೊತೀನಲ್ವ, ಹಾಗಾಗಿ ನಾನು ಸ್ವಲ್ಪ ತುಂಬ ಬ್ಯಾಗ್ಸ್ ತೊಗೊತೀನಿ. ಆವಾಗೆಲ್ಲ ತೊಗೊತಿದ್ದೆ, ಇವಾಗ ತುಂಬ ದಿನ ಆಗಿತ್ತು ಶಾಪ್ ಮಾಡಿರಲಿಲ್ಲ. ಅದಕ್ಕೆ ಈ ಸರಿ ಎರಡು ಬ್ಯಾಗ್ ಮಾಡಿದ್ದೀನಿ. ಅಮ್ಮ ಬೈತಾರೆ ಅನಿಸುತ್ತೆ, ಬರ್ರೀ ಬ್ಯಾಗು ಬಟ್ಟೆಗೆ ಹಾಕ್ತೀರಾ ಅಂತ. ಆದ್ರೂ ಕೂಡ ನಾನು ಎರಡು ಬ್ಯಾಗ್ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಪ್ರೈಸ್ ಹೇಳ್ತೀನಿ ನಾನು ಇವೆರಡರದ್ದು ನೋಡ್ಬಿಟ್ಟೆ. ಬಿಲ್ಲು ಎಷ್ಟಾಗಿದೆ, ಒನ್ ಏಯ್ಟ್ ಫೋರ್ ಸೆವೆನ್ ಆಗಿದೆ, ತೌಸಂಡ್ ಏಯ್ಟ್ ಫಾರ್ಟಿ ಸೆವೆನ್ನು ಈ ಬ್ಯಾಗ್ದು. ಇದು ಒಮ್ಯಾಕ್ಸ್ ಕಂಪನಿದು, ಚೆನ್ನಾಗಿದೆ, ಲೆದರು. ಹಾಂ, ಇದು ತೌಸಂಡ್ ಏಯ್ಟ್ ಫಾರ್ಟಿ ಸೆವೆನ್ ಅಷ್ಟಾಯಿತು. ಚೆನ್ನಾಗಿದೆ, ಆದರೆ ಕ್ವಾಲಿಟಿ ಎಲ್ಲ ಯೂಸ್ ಮಾಡ್ಬೋದು, ಡೈಲಿನೂ ಯೂಸ್ ಮಾಡ್ಬೋದು, ಏನೂ ಆಗಲ್ಲ, ಬೇಗ ಹಾಳಾಗಲ್ಲ. ಇದು ನಿಮಗೆ ಶಾರ್ಟ್ ಬೇಕು, ಬರೀ ಹ್ಯಾಂಡಲ್ಲಿ ಇಟ್ಕೊಬೇಕು ಅಂತಂದರೆ ಇಲ್ಲಿ ಪಿನ್ ಮಾಡಿಸ್ಬಿಟ್ಟು ಸ್ವಲ್ಪ ನೋಡಿ ಈ ಥರ ಬಿಚ್ಕೊಬೋದು.
ಈ ಥರ ಓಪನ್ ಆಗುತ್ತೆ. ಮತ್ತೆ ನೀವು ಎಷ್ಟು ಶಾರ್ಟಿಗೆ ಬೇಕು ಆ ಥರ ನಾವಿಲ್ಲಿ ಹಾಕೋಬೋದು. ಇಷ್ಟು ಶಾರ್ಟಿಗೆ ಬೇಕಾದರೆ ನಾವು ಇಷ್ಟು ಶಾರ್ಟಿಗೆ ಹಾಕೋಬೋದು. ಈ ಥರ ನಮಗೆ ಎಷ್ಟು ಶಾರ್ಟ್ ಮಾಡ್ಕೊಬೇಕು ಅಂತ ಅನಿಸುತ್ತೆ ಅಷ್ಟು ಶಾರ್ಟಿಗೆ ನಾವು ಹ್ಯಾಂಡ್ ಬ್ಯಾಗ್ ಥರ ಈ ಥರ ಇಟ್ಕೊಬೇಕು ಅಂದರೆ ಮಾಡ್ಕೊಬೋದು. ಚೆನ್ನಾಗಿದೆ ಇದು ಕೂಡ. ಇದು ಲೆವಿಸ್ದು. ಇದು bill two thousand nine hundred ಇದೆ M R P, two thousand nine hundred. ಇದು ಬಂದ್ಬಿಟ್ಟು thousand four eighty thousand four eighty ಆಗಿದೆ. Thousand four eighty, thousand five. ಮತ್ತು ಇಷ್ಟೊಂದೆಲ್ಲ ಗ್ರೋಸರೀಸ್ ಎಲ್ಲ ಶಾಪ್ ಮಾಡಿದ್ದೀನಲ್ವ ಇವತ್ತು. ಹೊರಗಡೆ ಆಗಿದ್ರೆ ಎಷ್ಟಾಗ್ತಿತ್ತು ಅಂತಂದರೆ ಒಂದು ಟ್ವೆಂಟಿ ತೌಸಂಡೇ ಆಗ್ತಿತ್ತೇನೋ. ಇದೆಲ್ಲ ಫುಲ್ ಟೋಟಲ್ ಬಂದುಬಿಟ್ಟು ಟೆನ್ ತೌಸಂಡ್ ಆಗಿದೆ, ಟ್ವೆಂಟಿ ರುಪೀಸ್ ಕಡಿಮೆ, ನೈನ್ ತೌಸಂಡ್ ಎಷ್ಟು ನೈನ್ ಹಂಡ್ರೆಡ್ ಏಯ್ಟಿ ರುಪೀಸ್ ಆಗಿದೆ. ನೆಕ್ಸ್ಟ್ ನಾನು ಇನ್ನೂ ತುಂಬ ವೀಡಿಯೋಸ್ ಮಾಡ್ತೀನಿ. ಇನ್ನೂ ಬೇರೆ ಕ್ಯಾಂಟೀನ್ ಇದೆ ಅಲ್ವಾ, ಅಲ್ಲೆಲ್ಲ ಹೋಗಿ ವೀಡಿಯೋಸ್ ಮಾಡ್ತೀನಿ. ಗ್ರೋಸರೀಸು, ಎಲೆಕ್ಟ್ರಿಕ್ ಐಟಮ್ಸ್ ಏನೆಲ್ಲ ಸಿಗುತ್ತೆ ಅನ್ನೋದು ಎಲ್ಲ ತೋರಿಸ್ಕೊಡ್ತೀನಿ. ಇಲ್ಲಿ ಎಷ್ಟಾಗ ತುಂಬ ಸಾಮಾನು ಬಂದಿತ್ತು, ತುಂಬ ಸಾಮಾನಿತ್ತು ಈ ಸರಿ ಅಂತೂ. ತುಂಬ ಎಲೆಕ್ಟ್ರಿಕ್ ಐಟಮ್ಸು ಇತ್ತು, ಕುಕ್ಕರು ಇರ್ಬೋದು, ಚಿಮಣಿ ಎಲ್ಲ ಬಂದಿತ್ತು, ಚೆನ್ನಾಗಿತ್ತು. ಆದರೆ ನಮ್ಮ ಮನೆಗೆಲ್ಲ ಹೊಸ ಮನೆಗೆ ಹಾಕ್ಸ್ಬಿಟ್ಟಿದ್ದೀವಿ, ನಾವೇನು ತೊಗೊಂಡಿಲ್ಲ ಇವಾಗ ಆ ಥರದ್ದೆಲ್ಲ. ಚೇರ್ಸ್ ಎಲ್ಲ ಬಂದಿತ್ತು ಎಕ್ಸ್ಟ್ರಾ ಈ ಸರಿ, ಚೇರ್ಸ್ ಎಲ್ಲ ಇರಲಿಲ್ಲ ಅಲ್ಲಿ, ಟೇಬಲ್ಸ್ ಎಲ್ಲ ಅದು ಎಲ್ಲ ಇತ್ತು ಈ ಸರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.